ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ರಸ್ತೆ ತಡೆದು ಪ್ರತಿಭಟನೆಯನ್ನು ನಡೆಸಲಾಯಿತು. davanagere ನಗರದ ಎಸಿ ಕಚೇರಿ ಮುಂಭಾಗ ಕಳೆದ 4 ದಿನಗಳಿಂದ ಬೆಂಬಲ ಬೆಲೆ ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ರೈತರು ಧರಣಿ ನಡೆಸುತ್ತಿದ್ದು, ರೈತರ ಸಮಸ್ಯೆ ಕೇಳಲು ಯಾವೊಬ್ಬ ಅಧಿಕಾರಿಯೂ ಅವರ ಬಳಿ ಬಂದಿರಲಿಲ್ಲ. ಇದರಿಂದ ಆಕ್ರೋಶಗೊಂಡ ರೈತರಿಂದು ರಸ್ತೆ ತಡೆದು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಅವರಿಗೆ ಮನವಿ ನೀಡಿದ ರೈತರು ಕೂಡಲೇ ಬೇಡಿಕೆಗಳನ್ನು ಈಡೇರಿಸಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಕಚೇರಿಗಳಿಗೆ ಬೀಗ ಹಾಕಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ?
ನಾವು davanagere ಜಿಲ್ಲೆ ಮಹಾರೈತ ಸಂಘ ಇವತ್ತು ಸುಮಾರು ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ತಾವು ಪ್ರತಿಭಟನೆ ಹಮ್ಮಿಕೊಂಡಿದ್ರಿ. ಮತ್ತೆ ಅನಿರ್ದಿಷ್ಟವಾದ ಧರಣಿ ಕೂಡ ಹಮ್ಮಿಕೊಂಡಿದ್ರಿ ಕಳೆದ 4 ದಿನಗಳಿಂದ ಅಂತ ಹೇಳಿದ್ರಿ. ಇದರಲ್ಲಿ ಮೇನ್ ಆಗಿ ಮೆಕ್ಕೆಜೋಳ, ರಾಗಿ ಮತ್ತೆ ಭತ್ತಕ್ಕೆ ಬೆಂಬಲ ಬೆಲೆ ಕೊಡುವುದು ಹಾಗೂ ಪ್ರತಿ ಲೀಟರ್ ಹಾಲಿನ ಬೆಲೆ ಹೆಚ್ಚಿಸುವುದು, ಅಕ್ರಮ ಸಕ್ರಮ ಮರು ಜಾರಿ ಮಾಡ್ತಕ್ಕಂಥದ್ದು ಹಾಗೂ ರೈತರಿಗೆ ಹಾವು ಕಡಿತ ಇದಾದ್ರೆ 5 ಲಕ್ಷ ಪರಿಹಾರ, ಈ ತರ ಬೇರೆ ಬೇರೆ ತಮ್ಮ ಬೇಡಿಕೆಗಳನ್ನ ಕೊಟ್ಟಿದ್ದೀರಿ.
ಕಳೆದ 4 ದಿನಗಳಿಂದ ಭತ್ತಕ್ಕೆ ಕನಿಷ್ಠ 3500 ದರ ನಿಗದಿ ಮಾಡಬೇಕು, ಮೆಕ್ಕೆಜೋಳಕ್ಕೆ ಕನಿಷ್ಠ 2500 ದರ ನಿಗದಿ ಮಾಡಬೇಕು. ಹಾವು ಕಡಿದು ಅಥವಾ ಏನಾದರೂ ಹೊಲದಲ್ಲಿ ಕೆಲಸ ಮಾಡೋಕೆ ರೈತಗೆ ಏನಾದ್ರು ಸಾವಿಗೀಡಾದ್ರೆ ಆತನಿಗೆ 5 ಲಕ್ಷ ಪರಿಹಾರ ಕೊಡಬೇಕು ಮುಂತಾದ ಬೇಡಿಕೆಗಳನ್ನ ಇಟ್ಕೊಂಡು ಕಳೆದ 4 ದಿವಸದಿಂದ AC ಕಚೇರಿ ಮುಂದೆ ನಿರಂತರ ಧರಣಿ ಮಾಡ್ತಾಯಿದ್ರು ಕೂಡ either assistant commissioner or deputy commissioner ಅಥವಾ ಜಿಲ್ಲಾಡಳಿತ ಯಾವುದೇ ಪ್ರತಿನಿಧಿಗಳು ಈ ಕ್ಷಣದವರೆಗೂ ರೈತ ನಡೆಸ್ತದ ಧರಣಿ ಸ್ಥಳಕ್ಕೆ ಬರದೇ ಇದ್ದದಕ್ಕೆ ಆಕ್ರೋಶಗೊಂಡು ರೈತರು ರಸ್ತೆ ತಡೆ ಮಾಡಬೇಕಾದಂಥ ಪರಿಸ್ಥಿತಿನ ಇವತ್ತಿನ ಜಿಲ್ಲಾ ಆಡಳಿತನೇ ಪ್ರೇರೇಪಿಸಿದೆ ಅನ್ನೋದನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಖರೀದಿ ಕೇಂದ್ರನ ಕಳೆದ ವರ್ಷ ತೆರೆದಿದ್ರು ಕೂಡ ಒಬ್ಬ ರೈತನು ಒಂದು ಕಾಳು ಭತ್ತ ಮಾರಾಟ ಮಾಡೋಕ್ಕಾಗಲಿಲ್ಲ, ಯಾಕೆಂದ್ರೆ ತಾಂತ್ರಿಕ ತೊಂದರೆ ಇತ್ತು. ಈಗ ನೋಂದಣಿ ಶುರುವಾಗಿದೆ. ಮತ್ತೆ ನಮ್ಮ ರಾಜ್ಯ ರೈತ ಸಂಘ ಹಸಿರು ಸೇನೆ ಬೇಡಿಕೆ 365 ದಿವಸನೂ ಕೂಡ ಖರೀದಿ ಕೇಂದ್ರ ತೆರೆದಿರಬೇಕು. ಆಗ ಮಾತ್ರ ಮಾರುಕಟ್ಟೆಯಲ್ಲಿ ಒಂದು ಸ್ಥಿರ ದರನ ನಿರೀಕ್ಷಿಸಬಹುದು. ಆ ದೃಷ್ಟಿಯಿಂದಲ್ಲ ಇದು ಈ ಆಡಳಿತದ ವ್ಯಾಪ್ತಿಯಲ್ಲಿ ಇಲ್ಲದ್ರೂ ಕೂಡ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಿಗೆ ಸೂಕ್ತ ಶಿಫಾರಸು ಮಾಡಿ ಖರೀದಿ ಕೇಂದ್ರಗಳು ಆಲ್ 365 days ಕೆಲಸ ಮಾಡಬೇಕು. MSP scientific ಆಗಿ ನಿಗದಿ ಆಗಬೇಕು. ಒಟ್ಟಾರೆ ರೈತ ಈವರೆಗೂ ಮಾಡಿದಿರೋಂಥ ಸಾಲದ ಬಗ್ಗೆ ಕ್ರಮ ತಗೋಬೇಕು. ಈ ಎಲ್ಲ ಬೇಡಿಕೆಗಳಿಗೆ ಒತ್ತಾಯ ಮಾಡಿದ್ದೀವಿ. ಅಸಿಸ್ಟೆಂಟ್ ಕಮಿಷನರು ಫಾರ್ಮಲ್ ಆಗಿ ಬಂದು ಟೆಕ್ನಿಕಲ್ ಆಗಿ ರಿಸೀವ್ ಮಾಡಿ ಹೋಗಿದ್ದಾರೆ. ಈ ಮನವಿ ಪತ್ರ ಯಾವ ರೀತಿ ಮುಂದಿನ ದಿನಗಳಲ್ಲಿ ಪರಿಣಾಮ ಬೀರ್ತೈತೆ ಅನ್ನೋದು ನೋಡಿ ರಾಜ್ಯ ರೈತ ಸಂಘ ಮತ್ತು ಸೇನೆ ಮುಂದಿನ ಹೋರಾಟ ನಿರ್ಧರಿಸ್ತೈತೆ.
10/2025ರಿಂದ ಅನಿರ್ದಿಷ್ಟವಾದ ಧರಣಿಯನ್ನು ಹಮ್ಮಿಕೊಂಡಿದ್ವಿ. ಪ್ರತಿ ಹಳ್ಳಿಗೂ ಸುಮಾರು 120 ಹಳ್ಳಿಗೂ ನಮ್ಮ ಬೇಡಿಕೆಗಳಿಗೆ ಬ್ಯಾನರ್ ಮುಖಾಂತರ ನಾವು ಅಳವಡಿಸಿದ್ವಿ. ಆದರೆ ರೈತರ ನಿರೀಕ್ಷೆ ನಾವು ಭಾಳ ಆಸೆ ಪಟ್ಟಿದ್ವಿ. ಸುಮಾರು ದಿನನಿತ್ಯ 500ರಿಂದ 1000 ಜನ ಬರ್ತಾರಂತ, ಬೋರ್ಡ್ ಫ್ಲೆಕ್ಸ್ ನೋಡ್ಯಾರ ಬರ್ತಾರಂತ ಒಂದು ನಿರೀಕ್ಷೆ ಇತ್ತು. ಆದರೆ ಒಬ್ಬ ಮನುಷ್ಯನೂ ಆ ಫ್ಲೆಕ್ಸ್ ನೋಡಿ ಬಂದಿಲ್ಲ. ಅದರಿಂದ ಮುಂದಿನ ದಿನಗಳ ರೈತರು ಹೋರಾಟ, ರೈತರು ಏನು ಸಂಘ ಸಂಸ್ಥೆ ರೈತ ಸಂಘದ ಇದ್ದಾರಲ್ಲ, ಹೋರಾಟ ಮಾಡೋಕ್ಕೆ ನಾವು ಯೋಚನೆ ಮಾಡೋ ಪರಿಸ್ಥಿತಿ ಇವತ್ತು ಏನು 4 ದಿನ ಧರಣಿ ಕುಂತಿದ್ವಲ್ಲ, ಇವತ್ತು ಯೋಚನೆ ಮಾಡೋ ಪರಿಸ್ಥಿತಿ ನಮಗೆ ಉದ್ಭವವಾಗಿದೆ. 4 ದಿನಗಳು ನಾವು ಇಲ್ಲಿ ಧರಣಿ ಕುಂತರು ಯಾವುದೇ ಅಧಿಕಾರಿಗಳು ನಮ್ಮನ್ನು ಕ್ಯಾರೆ ಅನ್ನಲಿಲ್ಲ. ಇವತ್ತು ರಸ್ತೆ ತಡೆ ಮಾಡ್ತೇವೆ ನಾವು ಒಂದೇ ಒಂದು ಕಾರಣಕ್ಕೆ ಇವತ್ತು ಸುಮಾರು 50-60 ಜನ ಪೊಲೀಸ್ನವ್ರು ಬಂದು ನಮ್ಮನ್ನು ಏನು ರಸ್ತೆ ತಡೆ ಮಾಡಬಾರ್ದು ಅಂತ ಅಂದು ಅಡೆತಡೆಗಳು ಮಾಡಿದರು. ದಿನನಿತ್ಯ ಬಂದರು ಒಬ್ಬರು ಮಾತ್ರ ಅಧಿಕಾರಿಗೆ ಮಾತ್ರ ಕಳಿಸ್ತಾರೆ, ಪೊಲೀಸ್ ಅಧಿಕಾರಿ. ಅದು ಬಿಟ್ಟರೆ ಇಲ್ಲೇ ಓಡಾಡ್ತಾರೆ. ನಮ್ಮ ಸರ್ಕಲ್ ಮೇನ್ ಸರ್ಕಲು AC ಓಡಾಡ್ತಿದ್ದಾರೆ, DC ಓಡಾಡ್ತಿದ್ದಾರೆ, ಕೃಷಿ ಇಲಾಖೆ ತೋಡಿ ಎಲ್ಲ ಅಧಿಕಾರಿಗಳು ಹೋದರು ನಮ್ಮ ಕಡೆಗೆ ಅಟ್ಲೀಸ್ಟ್ ತಿರುಗಿ ನೋಡುವಷ್ಟು ಸೌಜನ್ಯತೆ ಇಲ್ಲ, ಅಧಿಕಾರಿಗಳಿಲ್ಲ. ಇದು ನಮಗೆ ನೋವಾಗಿರೋದ್ರಿಂದ ಇವತ್ತು ರಸ್ತೆ ತಡೆ ನಾವು ಮಾಡಲೇಬೇಕು ಅಂತ ನಿರ್ಧಾರ ಮಾಡಿರೋದ್ರಿಂದ ಇವತ್ತು ಫುಲ್ ರಸ್ತೆ ತಡೆ ಮಾಡ್ತೇವೆ ಅಂತ ನಮಗೆ ಅವರಿಗೆ ಹೇಳಿರೋದ್ರಿಂದ ಇವತ್ತು ಎಷ್ಟು ಜನ ಸುಮಾರು ಬಸ್ ಸಮೇತ ಪೊಲೀಸ್ 50-60 ಜನ ಬಂದು ಇವತ್ತು ಅವ್ರನ್ನ ಇದನ್ನ ನೋಡ್ತಿದ್ದಾರೆ. ಅವತ್ತು ರೈತರ ಕಾಳಜಿ ಬಗ್ಗೆ ಬಂದಿಲ್ಲ ಅವ್ರಿಗೆ.